ವೀಕ್ಷಕರಿಗೆಲ್ಲ ನಮಸ್ಕಾರ. Bakthi bandaara YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಗಿಡಕ್ಕೆ ನಾವು ಯಾಕೆ ಅಷ್ಟೊಂದು ಮಹತ್ವವನ್ನು ಕೊಡುತ್ತೇವೆ, ಅದರಲ್ಲೂ ತುಳಸಿಯ ಮುಂದೆ ದೀಪ ಹಚ್ಚಿ ಪೂಜೆ ಮಾಡುವುದಕ್ಕೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡುತ್ತೇವೆ, ಹಾಗೆ ಅದರ ವಿಶೇಷತೆಗಳೇನು, ಪ್ರತಿದಿನ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ಪೂಜೆ ಮಾಡುವುದರಿಂದ ನಮಗೆಲ್ಲ ಏನು ಪ್ರಯೋಜನ? ಒಂದು ಬಾರಿ ಸತ್ಯಭಾಮೆ ಶ್ರೀಕೃಷ್ಣನ ಹತ್ತಿರ ಹೋಗಿ, ಸ್ವಾಮಿ, ತುಳಸಿ ಗಿಡಕ್ಕೆ ನೀರನ್ನು ಹಾಕಿದರೆ ಒಳ್ಳೆಯದು ಅಂತ ಹೇಳುತ್ತಾರೆ, ಮತ್ತೆ ತುಳಸಿಯ ಮುಂದೆ ದೀಪ ಹಚ್ಚುವುದರಿಂದ ಪ್ರಯೋಜನವೇನು ಅಂತ ಸತ್ಯಭಾಮೆ ಶ್ರೀಕೃಷ್ಣನನ್ನು ಕೇಳುತ್ತಾಳೆ. ಆಗ ಶ್ರೀಕೃಷ್ಣನು ಸತ್ಯಭಾಮೆಗೆ ಒಂದು ಕಥೆಯನ್ನು ಹೇಳಲು ಶುರು ಮಾಡುತ್ತಾನೆ. ಹಿಂದೆ ದಕ್ಷಿಣ ಅನ್ನುವ ಒಂದು ನದಿ ಇತ್ತು. ಆ ನದಿಯ ಹತ್ತಿರ ಹರಿಹರ ಎನ್ನುವ ಒಬ್ಬ ಬ್ರಾಹ್ಮಣನು ವಾಸಿಸುತ್ತಿದ್ದ. ಅವನು ಎಲ್ಲ ವೇದಗಳನ್ನು ಓದಿ ತಿಳಿದಿದ್ದ. ಹಾಗೆ ತುಂಬ ದುರಹಂಕಾರಿಯಾದ ಹೆಂಡತಿ ಸಿಕ್ಕಳು. ಯಾವಾಗಲೂ ಪತಿಯನ್ನ ಅವಮಾನಿಸುತ್ತಿದ್ದಳು, ಗಂಡನನ್ನು ಗೌರವಿಸುತ್ತಿರಲಿಲ್ಲ. ಹಾಗೆಯೇ ಗಂಡನಿಗೆ ಊಟವನ್ನು ಹಾಕುತ್ತಿರಲಿಲ್ಲ. ಯಾರಾದರೂ ಮನೆಗೆ ಬಂದರೆ ಅವರನ್ನೂ ಸಹ ಸರಿಯಾಗಿ ಉಪಚಾರ ಮಾಡುತ್ತಿರಲಿಲ್ಲ. ಹಾಗೆ ಪುರುಷರನ್ನು ನೋಡುತ್ತಾ ಅವರ ಜೊತೆ ಮಾತಾಡುತ್ತಾ ಬೇಕಂತಲೇ ಗಂಡನನ್ನು ಅವಮಾನಿಸುತ್ತಿದ್ದಳು. ಇದರಿಂದ ಬ್ರಾಹ್ಮಣನು ತನ್ನ ಪತ್ನಿಗೆ, ನೀನು ಮಾಡುತ್ತಿರುವುದು ಸರಿಯಲ್ಲ, ಇದನ್ನೆಲ್ಲ ಬಿಟ್ಟು ಬಿಡು, ಸರಿಯಾದ ದಾರಿಯಲ್ಲಿ ನಡೆದು ಜೀವನವನ್ನು ಮಾಡು ಎಂದು ಸಾಕಷ್ಟು ಸಾರಿ ಹೇಳಿದರೂ ಹೆಂಡತಿ ಅವನ ಮಾತಿಗೆ ಮರ್ಯಾದೆ ಬೆಲೆಯೇ ಕೊಡುತ್ತಿರಲಿಲ್ಲ. ನಿನ್ನಂಥ ಬಿಕಾರಿಯನ್ನು ನಾನು ಮದುವೆ ಆಗಿದ್ದೇ ದೊಡ್ಡ ತಪ್ಪು, ನಿನ್ನಂಥವರ ಜೊತೆ ಬದುಕುವುದಕ್ಕಿಂತ ನರಕಕ್ಕೆ ಹೋಗುವುದೇ ನನಗೆ ಸುಖಕರವಾಗಿರುತ್ತದೆ ಅಂತ ಜಗಳವನ್ನು ಮಾಡುತ್ತಾ ಹಾಗೆಯೇ ತನ್ನ ಪತಿಯ ಎದುರೇ ವ್ಯಭಿಚಾರ ಮಾಡಲು ಶುರು ಮಾಡುತ್ತಾಳೆ. ಅಂದವಾದ ಗಂಡಸರಿಗೋಸ್ಕರ ಕಾತೊರೆಯುತ್ತಿದ್ದಳು. ಸುಖದ ದಾಹವನ್ನು ತೀರಿಸು ಅಂತ ಯಾರಾದರೂ ಗಂಡಸರನ್ನು ಕಳುಹಿಸು ಅಂತ ನಾಚಿಕೆ ಇಲ್ಲದೆ ದೇವರನ್ನು ಕೂಡ ಬೇಡಿಕೊಳ್ಳುತ್ತಿದ್ದಳು. ನನ್ನ ಅಂದಕ್ಕೆ ಸರಿ ಹೋಗುವ ಗಂಡಸರು ಬೇಕು ಅಂತ ಚಡಪಡಿಸುತ್ತಿದ್ದಳು. ಹಾಗೆ ಗಂಡಸರನ್ನು ಹುಡುಕಿಕೊಂಡು ಅವಳು ಕಾಡಿಗೆ ಹೋಗುತ್ತಾಳೆ. ಅದೇ ಕಾಡಿನಲ್ಲಿ ಒಂದು ಭಯಂಕರವಾದ ಹುಲಿ ತಿರುಗಾಡುತ್ತಿತ್ತು. ಹುಲಿಯ ಕಣ್ಣು ಬ್ರಾಹ್ಮಣ ಸ್ತ್ರೀಯ ಮೇಲೆ ಬಿತ್ತು. ತಕ್ಷಣ ಅವಳನ್ನು ತಿನ್ನುವುದಕ್ಕೆ ಹುಲಿ ಮುಂದಾಯಿತು. ಆಗ ಬ್ರಾಹ್ಮಣ ಮಹಿಳೆ ತುಂಬ ಹೆದರಿಕೆಯಿಂದ ನನ್ನನ್ನು ದಯೆ ತೋರಿ ಬಿಟ್ಟು ಬಿಡು ಅಂತ ಕೇಳಿಕೊಳ್ಳುತ್ತಾಳೆ. ಅದಕ್ಕೆ ಹುಲಿಯು ಒಪ್ಪಲಿಲ್ಲ. ನೀನು ನನ್ನ ಆಹಾರವಾಗಲೇಬೇಕು, ಈ ಪ್ರಕೃತಿಯೇ ನಿನ್ನನ್ನು ನನ್ನ ಹತ್ತಿರಕ್ಕೆ ಕಳುಹಿಸಿದೆ ಎಂದು ಹುಲಿ ಮಾತನಾಡುತ್ತಿರುವುದನ್ನು ಕಂಡು ಅವಳಿಗೆ ತುಂಬ ಆಶ್ಚರ್ಯವಾಗುತ್ತದೆ. ನೀನು ಸಾಧಾರಣ ಹುಲಿಯಲ್ಲ, ಅಷ್ಟಕ್ಕೂ ನೀನು ಯಾರು, ಸತ್ಯವನ್ನು ಹೇಳು ಅಂತ ಆ ಹುಲಿಯನ್ನು ಕೇಳಿಕೊಳ್ಳುತ್ತಾಳೆ. ಆಗ ಆ ಹುಲಿ ಅವಳನ್ನು ತಿನ್ನೋದಕ್ಕೆ ತಿನ್ನೋದನ್ನು ಬಿಟ್ಟು ಅದರ ಜೀವಿತ ಕಥೆಯನ್ನು ಹೇಳುವುದಕ್ಕೆ ಶುರು ಮಾಡುತ್ತೆ. ನಿನ್ನಂಥ ಪಾಪಿಯನ್ನು ತಿಂದಾಗಲೇ ನನಗೆ ಈ ಜನ್ಮದಿಂದ ವಿಮುಕ್ತಿ ಸಿಗುತ್ತದೆ. ನಿನಗೆ ನನ್ನ ಕಥೆಯನ್ನು ಹೇಳುತ್ತೇನೆ, ತುಂಬ ಜಾಗರೂಕತೆ ಜಾಗರೂಕತೆಯಿಂದ ಕೇಳು ಎಂದು ಆ ಹುಲಿ ತನ್ನ ಪೂರ್ವಜನ್ಮದ ಕಥೆಯನ್ನು ಹೇಳುವುದಕ್ಕೆ ಶುರು ಮಾಡುತ್ತದೆ. ಒಮ್ಮೆ ದಕ್ಷಿಣ ದೇಶ ತೀರದಲ್ಲಿ ಪವಿತ್ರವಾದ ನದಿ ಇತ್ತು. ಅಲ್ಲಿ ಒಬ್ಬ ಬ್ರಾಹ್ಮಣನು ವಾಸ ಮಾಡುತ್ತಿದ್ದನು. ಎಷ್ಟೋ ಪುಣ್ಯಗಳನ್ನು ಪಡೆದು ಆ ಬ್ರಾಹ್ಮಣನು ಬ್ರಾಹ್ಮಣನ ಮಗನಾಗಿ ನಾನು ಜನಿಸಿದೆ. ಆದರೆ ನನಗೆ ಬ್ರಾಹ್ಮಣನ ಸದ್ಗುಣಗಳು ಬರಲೇ ಇಲ್ಲ. ನನಗೆ ನನಗೆ ಆಸ್ತಿ ಅಂತಸ್ತು ಐಶ್ವರ್ಯಗಳನ್ನು ಸಂಪಾದಿಸಬೇಕು ಎಂಬ ಆಸೆ ಹೆಚ್ಚಾಯಿತು. ಆ ಆಸೆಯಿಂದ ನಾನು ಅಕ್ರಮವಾಗಿ ಧನವನ್ನು ಸಂಪಾದಿಸಲು ಶುರು ಮಾಡಿದೆ. ಯಾಗಗಳನ್ನು ಕೂಡ ಮಾಡಿದೆ. ಆದರೆ ಅದನ್ನು ಕೂಡ ಧನವನ್ನು ನಿರೀಕ್ಷೆ ಮಾಡಿದೆ. ಎಷ್ಟೋ ಪಾಪದ ಕೆಲಸಗಳನ್ನು ಮಾಡುತ್ತಾ ಎಷ್ಟೋ ಪಾಪಿಗಳಿಗೋಸ್ಕರ ಯಜ್ಞಗಳನ್ನು ಮಾಡಿ ಅದರಿಂದಲೂ ಬೆಲೆ ಬಾಳುವ ದಾನಗಳನ್ನು ಸ್ವೀಕರಿಸಿದೆ. ಹೀಗೆ ಸಮಯ ಕಳೆಯುತ್ತಾ ಹೋಯಿತು. ನಾನು ಮುದುಕನಾದೆ. ನನ್ನ ವಯಸ್ಸಿನಲ್ಲಿ ಮಾತ್ರ ಧನವನ್ನು ಸಂಪಾದಿಸುವ ಅತಿ ಆಸೆ ಹೋಗಲೇ ಇಲ್ಲ. ಒಂದು ದಿನ ಕೆಲವೊಂದಷ್ಟು ಜನ ಪಂಡಿತರನ್ನು ಸೇರಿ ಸರಿಯಾದ ಪೂಜಾ ವಿಧಾನಗಳನ್ನು ಕೂಡ ಮಾಡಿದೆ. ತಪ್ಪು ಮಂತ್ರಗಳನ್ನು ಹೇಳುತ್ತಾ ಪೂಜೆಗಳನ್ನು ಮಾಡಿದೆ. ಅದೇ ಸಮಯದಲ್ಲಿ ಒಂದು ಬೀದಿ ನಾಯಿ ಬಂತು. ಅದನ್ನು ನಾನು ಹೊಡೆದು ಓಡಿಸಲು ಪ್ರಯತ್ನಿಸಿದೆ. ಅದು ನನ್ನ ಕಾಲನ್ನು ತುಂಬ ಕಚ್ಚಿ ಹಾಕಿತು. ಅದು ಕಚ್ಚಿದ್ದರಿಂದ ಆ ಜಾಗದಲ್ಲಿಯೇ ನಾನು ಸಾವನ್ನಪ್ಪಿದೆ. ನಾನು ಸಾವನ್ನಪ್ಪಿದ ನಂತರ ಯಮದೂತರು ಪ್ರತ್ಯಕ್ಷರಾದರು. ಈ ರೀತಿ ಪಾಪಗಳನ್ನು ಮಾಡಿದ್ದರಿಂದ ನನಗೆ ನರಕಲೋಕದಲ್ಲಿ ಎಷ್ಟು ಶಿಕ್ಷೆಗಳನ್ನು ಕೊಟ್ಟರು, ಎಷ್ಟೋ ಕಷ್ಟಗಳನ್ನು ಕೊಟ್ಟರು ಅನುಭವಿಸಿದ ಮೇಲೆ ಮತ್ತೆ ನನಗೆ ಹುಲಿಯ ಜನ್ಮ ದೊರಕಿತು. ನನ್ನ ಪೂರ್ವಜನ್ಮದ ಬಗ್ಗೆ ನನಗೆ ಚೆನ್ನಾಗಿ ತಿಳಿದು ತಿಳಿದಿರುವುದರಿಂದ ನಾನು ಒಳ್ಳೆಯವರನ್ನು ಕೊಂದು ತಿನ್ನಬಾರದು ಎಂದು ನನಗೆ ನಾನೇ ಪ್ರತಿಜ್ಞೆ ಮಾಡಿಕೊಂಡೆ. ಆದರೆ ನಿನ್ನಂಥ ಪಾಪಿಗಳನ್ನು ನಾನು ತಿಂದರೆ ಖಂಡಿತ ನನ್ನ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗುತ್ತದೆ ಎಂದು ಹೇಳುತ್ತಲೇ ಆ ಹುಲಿ ಬ್ರಾಹ್ಮಣರ ಹೆಂಡತಿಯನ್ನು ತಿಂದು ಹಾಕಿತು. ಅನಂತರ ಅವಳ ಆತ್ಮವನ್ನು ಯಮದೂತರು ಬಂದು ಯಮಲೋಕಕ್ಕೆ ಕರೆದುಕೊಂಡು ಹೋದರು. ಯಮಲೋಕದಲ್ಲೂ ಪಾಪಕರ್ಮಗಳನ್ನು ಕಂಡು ಚಿತ್ರಗುಪ್ತರೂ ಸಹ ಆಶ್ಚರ್ಯಪಟ್ಟರು. ಅವಳು ಮಾಡಿದ ಪಾಪಕರ್ಮಗಳಿಗೆ ತಕ್ಕಂತೆ ಶಿಕ್ಷೆಯನ್ನ ಕೊಡುತ್ತಾರೆ. ಎಷ್ಟೋ ಕಾಲಗಳವರೆಗೆ ಅವಳನ್ನು ಅಗ್ನಿಕೊಳದಲ್ಲಿ ಬಿಟ್ಟು ಶಿಕ್ಷೆಯನ್ನ ಕೊಡಲಾಗುತ್ತೆ. ಅನಂತರ ಅವಳು ಒಬ್ಬ ನಿರ್ಗತಿಕರ ಮನೆಯಲ್ಲಿ ಹುಟ್ಟುತ್ತಾಳೆ. ಯಾವುದೇ ರೀತಿಯ ದಾನ ಧರ್ಮಗಳು, ಹಿಂದೂ ಧರ್ಮದ ಸಂಪ್ರದಾಯಗಳೇ ತಿಳಿಯದ ಅವಳು ಸುಮಾರು ಇಪ್ಪತ್ತು ವರ್ಷಗಳ ತನಕ ಅವಳ ಎಷ್ಟೋ ಅವ್ಯವಸ್ಥೆಗಳನ್ನು ಪಟ್ಟು ಬದುಕುತ್ತಾಳೆ. ಅನಂತರ ಅವಳು ಒಂದು ಊರಿನ ಹತ್ತಿರ ಹೋದಾಗ ಕೆಲವು ಸ್ತ್ರೀಯರು ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚುವುದನ್ನು ನೋಡುತ್ತಾಳೆ. ಹೆಂಗಸರೆಲ್ಲರೂ ಯಾಕೆ ತುಳಸಿ ಗಿಡಕ್ಕೆ ಪೂಜೆ ಮಾಡುತ್ತಿದ್ದಾರೆ ಅಂತ ಅದರ ಬಗ್ಗೆ ಅವರನ್ನು ಕೇಳುತ್ತಾಳೆ. ಆಗ ಅವರು ತುಳಸಿಯನ್ನು ಪೂಜಿಸುವುದರಿಂದ ಪಾಪಗಳು ತೊಲಗಿ ಹೋಗುತ್ತೆ ಎಂದು ಹೇಳುತ್ತಾರೆ. ಇದನ್ನು ತಿಳಿದು ಅವಳೂ ಸಹ ತುಳಸಿಯ ಮುಂದೆ ದೀಪವನ್ನು ಇಟ್ಟು ತುಳಸಿ ಗಿಡದ ಮುಂದೆ ಪೂಜಿಸುವುದಕ್ಕೆ ಪ್ರಾರಂಭಿಸುತ್ತಾಳೆ. ಹೀಗೆ ದಿನಗಳು ಕಳೆದಂತೆ ಒಂದು ದಿನ ದಿಢೀರನೆ ಎದೆ ನೋವು ಬಂದು ಸಾಯುತ್ತಾಳೆ. ಆಗ ಅವಳ ಆತ್ಮವನ್ನು ಯಮಲೋಕಕ್ಕೆ ಎಳೆದೊಯ್ಯಲು ಯಮದೂತರು ಬಂದು ಅವಳನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಹೋಗುತ್ತಿರುವಾಗ ವೈಕುಂಠದ ದ್ವಾರಪಾಲಕರು ಯಮದೂತರನ್ನು ತಡೆಯುತ್ತಾರೆ. ಆಗ ನಮ್ಮನ್ನು ಯಾಕೆ ತಡೆಯುತ್ತಿರುವಿರಿ ಎಂದು ಯಮದೂತರು ದ್ವಾರಪಾಲಕರನ್ನು ಕೇಳುತ್ತಾರೆ. ಆಗ ದ್ವಾರಪಾಲಕರು, ಈ ಮಹಿಳೆ ಎಷ್ಟೋ ವರ್ಷಗಳವರೆಗೆ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿ ಭಕ್ತಿಯಿಂದ ಪೂಜಿಸಿದ್ದಾಳೆ, ತುಳಸಿ ಗಿಡವನ್ನು ಪೂಜಿಸಿದ್ದಾಳೆ. ಆದ್ದರಿಂದ ಅವಳು ಮಾಡಿದ್ದ ಜನ್ಮ ಜನ್ಮದ ಪಾಪಗಳು, ಸರ್ವ ಪಾಪ ಕರ್ಮಗಳು ತೊಲಗಿವೆ ಎಂದು ದ್ವಾರಪಾಲಕರು ಹೇಳುತ್ತಾರೆ. ತುಳಸಿ ಗಿಡವನ್ನು ಪೂಜಿಸಿದರೆ ಈ ರೀತಿ ಪ್ರತಿಫಲ ಸಿಗುತ್ತೆ ಎಂದು ತಿಳಿದ ಯಮದೂತರು ಇದರ ಬಗ್ಗೆ ಇನ್ನೂ ವಿಷಯಗಳನ್ನು ಕೇಳುತ್ತಾರೆ. ತುಳಸಿ ಶ್ರೀ ಸಖಿ ಶಿವಪಾಪಿ ಹರಿಣಿ ಪುಣ್ಯತಿ ನಮಸ್ತೆ ನಾರದನುತೆ ನಮೋ ನಾರಾಯಣಿ ಪ್ರಿಯೆ ಎಂದು ಜಪಿಸುತ್ತಾ ತುಳಸಿ ಗಿಡದ ಮುಂದೆ ಪ್ರತಿದಿನ ಯಾರು ದೀಪವನ್ನು ಹಚ್ಚಿ ಪ್ರಾರ್ಥಿಸುತ್ತಾರೋ ಅವರಿಗೆ ಒಂದು ದಿನ ಸರ್ವ ಸೌಖ್ಯಗಳು ಸಿಗುತ್ತವೆ, ಅವರ ಪಾಪ ಕರ್ಮಗಳು ತೊಲಗಿ ಹೋಗುತ್ತವೆ ಎಂದು ದ್ವಾರಪಾಲಕರು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ತುಳಸಿ ಗಿಡವನ್ನು ಪೂಜಿಸು ಪೂಜಿಸುತ್ತಿರುವಾಗ ವಿಷ್ಣುವನ್ನು ಭಜಿಸುತ್ತಾ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಭಜಿಸುತ್ತಾ ಪ್ರತಿನಿತ್ಯ ಸೂರ್ಯ ಹುಟ್ಟುವ ಸಮಯದಲ್ಲಿ, ಸೂರ್ಯ ಮುಳುಗುವ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿ ವಿಷ್ಣುವನ್ನು ಸ್ಮರಿಸಿದರೆ ಎಷ್ಟೋ ಪುಣ್ಯ ದೊರಕುತ್ತದೆ. ಅದರಲ್ಲೂ ಮಣ್ಣಿನಿಂದ ಮಾಡಿದ ದೀಪಗಳನ್ನು ತುಪ್ಪದ ಬತ್ತಿಯಿಂದ ಹಚ್ಚಿದರೆ ತುಂಬ ಒಳ್ಳೆಯದು. ತುಳಸಿ ಗಿಡವನ್ನು ಪೂಜಿಸುವುದರಿಂದ ದಾರಿದ್ರ್ಯ ದೂರವಾಗುತ್ತದೆ. ಮನೆಯಲ್ಲೂ ಸಹ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ ಇರುತ್ತದೆ. ತುಳಸಿ ಗಿಡವನ್ನು ಪೂಜಿಸುವುದರಿಂದ ಪಿತೃದೋಷ, ತ ಸರ್ಪದೋಷ ತೊಲಗಿ ಹೋಗುತ್ತದೆ. ನಮ್ಮ ಆತ್ಮ ಶುದ್ಧೀಕರಣವಾಗುತ್ತದೆ. ನಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗುತ್ತದೆ. ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಬೇಕೆಂದರೂ ಸಹ ತುಳಸಿ ಗಿಡವನ್ನು ಪೂಜಿಸಬೇಕಾಗುತ್ತೆ. ಈ ರೀತಿಯಾಗಿ ಶ್ರೀಕೃಷ್ಣನು ಸತ್ಯಭಾಮೆಗೆ ತುಳಸಿ ಗಿಡದ ಮಹತ್ವವನ್ನು ವಿವರಿಸಿದರು. ಯಾರು ಪ್ರತಿನಿತ್ಯ ಮನೆಯಲ್ಲಿ ಸೂರ್ಯೋದಯದ ಮುಂಚೆ ಮತ್ತು ಸೂರ್ಯ ಅಸ್ತ ಆಗುವುದಕ್ಕೆ ಮುಂಚೆ ತುಳಸಿ ಗಿಡದ ಮುಂದೆ ದೀಪವನ್ನು ಇಟ್ಟು ಪೂಜಿಸುತ್ತಾರೋ ಅವರ ಮನೆಯಲ್ಲಿ ಸಕಲ ಐಶ್ವರ್ಯಗಳು ತುಂಬಿ, ಅಂಥವರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಕಲ ಸಂಪತ್ತು, ಅಷ್ಟೈಶ್ವರ್ಯಗಳು ತುಂಬಿ ಮನೆ ಸದಾಕಾಲ ಸಂಪದ್ಭರಿತವಾಗಿ ತುಂಬಿರುತ್ತದೆ. ಹಾಗೆ ಎಷ್ಟೋ ಜನ್ಮಗಳ ಪಾಪ ಕರ್ಮಗಳು ತೊಲಗಿ ಹೋಗುತ್ತವೆ. ಇದಕ್ಕಾಗಿ ತುಳಸಿ ಗಿಡದ ಮುಂದೆ ಸದಾಕಾಲ ದೀಪವನ್ನಿಟ್ಟು ಪೂಜೆಯನ್ನು ಮಾಡಲಾಗುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನೋಡುತ್ತಿದ್ದೀರೋ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಇಂದಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಭೇಟಿಯಾಗೋಣ ಅಂತ ಹೇಳ್ತಾ ಧನ್ಯವಾದಗಳು.